ಅಜ್ಜಿ, ಇವಾಗ ಅನುಬಂಧ ಅವಾರ್ಡ್ಸಲ್ಲಿ ನೀನು ಹೋಗಿದ್ದಲ್ವಾ?
ಹೋಗಿದ್ದೆ.
ಹಾಂ, ಅದ್ರ ನಿನ್ನ ಎಕ್ಸ್ಪೀರಿಯನ್ಸ್, ನಿನ್ನ ಅನುಭವ ಹೇಳು. ಅನುಬಂಧ ಅವಾರ್ಡ್ಸಲ್ಲಿ ಹೋಗಿದ್ದೆ ಅಲ್ವಾ, ಏನು ಅನ್ನಿಸ್ತು?
ತುಂಬ ಚೆನ್ನಾಗಿತ್ತು. ಆಮೇಲೆ ಜನ ಎಲ್ಲರನ್ನೂ, ಆ್ಯಕ್ಟರ್ಸ್ನೆಲ್ಲ ನೋಡಿದ್ರೆ ತುಂಬ ಖುಷಿ ಆಯಿತು. ಎಲ್ಲರೂ ಪ್ರೀತಿಯಿಂದ ಮಾತಾಡ್ಸಿದ್ರು, ಚೆನ್ನಾಗಾಯಿತು. ಅನುಬಂಧ ಅವಾರ್ಡ್ ತುಂಬ ಚೆನ್ನಾಗಿತ್ತು. ಅದಕ್ಕೆ ಒಳಗಡೆ ಹೋಗ್ಬೇಕಾದ್ರೆ ಸ್ವಲ್ಪ ಯಾವತ್ತೂ ಹೋಗಿರಲಿಲ್ಲ. ನಮ್ಮ ತಂದೆ ಇದು ಗುಬ್ಬಿ ಥಿಯೇಟ್ರಲ್ಲಿ ಹೋಗಿದ್ದೆ. ಹಿರಣ್ಣಯ್ಯ ಮಿತ್ರ ಮಂಡಳಿಲಿ ನುಗ್ಬಿಡ್ತಿದ್ದೆ ಅಪ್ಪನ ಜೊತೆಲಿ. ನುಗ್ಬಿಟ್ಟು ಹಿರಣ್ಣಯ್ಯನ ಮಾತಾಡ್ಸ್ಕೊಂಬರ್ತಿದ್ದೆ. ಅಂಥದ್ರಲ್ಲಿ ಇವರಿದ್ರಲ್ಲಿ ಆ್ಯಕ್ಟಿಂಗ್ನಲ್ಲಿ ಮೊದಲು ಇವಾಗಲೇ ಕಾಲಿಟ್ಟಿದ್ದು ಅಲ್ಲಿಗೆ. ಸ್ಟೇಜ್ ಮೇಲೆ ಕಾಲಿಟ್ಟಿದ್ದು. ಕಾಲಿಟ್ಟೆ, ಎಲ್ಲ ಮಾಡಿದೆ, ಮಾತಾಡಿಸ್ದೆ. ಎಲ್ಲರೂ ಖುಷಿಯಾಗಿ ಮಾತಾಡಿದ್ರು, ನಾನು ಖುಷಿಯಾಗಿ ಮಾತಾಡಿಸ್ದೆ.
ಯಾರಿಗೆ thanks ಹೇಳೋಕೆ ಇಷ್ಟಪಡ್ತೀಯಾ?
ನಾನು ಅಲ್ಲಿ ಎಲ್ಲರಿಗೂ ಹೇಳ್ತೀನಿ, ಒಬ್ರಿಬ್ರಿಗಲ್ಲ. ಅಲ್ಲಿ ಒಳಗಡೆ ಇದ್ದವ್ರಿಗೆ, ಆಚೆ ಕಡೆ ಬಂದವ್ರಿಗೆ, ಎಲ್ಲರಿಗೂ ಪ್ರೀತಿಯಿಂದ ನೋಡಿದರೆ ಎಲ್ಲರಿಗೂ ಹೇಳ್ತೀನಿ. ಕಲರ್ಸ್ ಕನ್ನಡಗೆ ಅನುಬಂಧ ಬಂದಿರೋದಕ್ಕೆ ತುಂಬ ಸಂತೋಷವಾಗುತ್ತಿದೆ.
ತುಂಬ ಚೆನ್ನಾಗಿ ನೋಡಿ.
ತುಂಬ ಆಶೀರ್ವಾದವನ್ನು ನೀಡುತ್ತೇನೆ.